ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವಿದುರ ಚಿಕ್ಕಪ್ಪ ದುರ್ಯೋಧನ ಅಥವಾ ಧೃತರಾಷ್ಟ್ರ ಅಥವಾ ಇಬ್ಬರು ಕೂಡಿ ಕಳಿಸಿದಂತಹ ಒಂದು ಸಂದೇಶವನ್ನು ಧರ್ಮರಾಯನಿಗೆ ತಂದಿರ್ತಾನೆ. ಅದು ಏನು ಅಂದರೆ, ರಾಜದ್ಯೂತಕ್ಕೋಸ್ಕರ ಇವರುಗಳು ಹಸ್ತಿನಾವತಿಗೆ ಬರಬೇಕು ಅಂತ. ಇದರ ಹಿಂದಿದ್ದ ದುರುದ್ದೇಶವನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ. ಏಕೆಂದರೆ ಅವನಿಗೆ ಇಂದ್ರಪ್ರಸ್ಥದ ವೈಭವದ ಮೇಲೆ, ಅಲ್ಲಿದ್ದ ಸಂಪತ್ತಿನ ಮೇಲೆ ಕಣ್ಣಿರುತ್ತೆ. ಹೇಗಾದರೂ ಅದನ್ನು ವಶಪಡಿಸ್ಕೊಳ್ಳಬೇಕು ಅನ್ನೋ ಒಂದು ಮನಸ್ಸನ್ನು ದುರ್ಯೋಧನ ಮಾಡಿರ್ತಾನೆ. ಈಗ ರಾಜದ್ಯೂತಕ್ಕೆ ಇವರನ್ನು ಕರೆದ್ರೆ, ಇವರು ಆಟಕ್ಕೆ ಬಂದರೆ ಇವ್ರ ಜೊತೆ ಆಟ ಆಡೋದು ಶಕುನಿ. ಶಕುನಿಯನ್ನು ಸೋಲಿಸಿ ಗೆಲ್ಲೋಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ಆಗ ಆ ಆಟಕ್ಕೆ ಏನಾದರೂ ವಸ್ತುಗಳನ್ನು ಪಣ ಇಡ್ತಾ ಹೋಗಬೇಕು. ಹೀಗೆ ಪಣ ಇಡಿಸಿ ಇಂದ್ರಪ್ರಸ್ಥದ ಸಮಸ್ತ ಆಸ್ತಿಯನ್ನು, ಸಮಸ್ತ ಐಶ್ವರ್ಯವನ್ನು ತಗೋಬಹುದು ಅನ್ನೋ ಒಂದು ದೂರಾಲೋಚನೆ ದುರ್ಯೋಧನನಿಗೆ ಇರುತ್ತೆ. ಒಂದು ವೇಳೆ ಅವರು ಈ ದ್ಯೂತಕ್ಕೆ ಬರಲಿಲ್ಲ ಅಂದರೆ ಇವರು ಧರ್ಮವಂತರಾಗಿ ನಡೀತಿಲ್ಲ ಅನ್ನೋ ಒಂದು ಬಿರುದನ್ನು ಎತ್ತು ಕಟ್ಟಬಹುದು. ಏಕೆಂದರೆ ಆಗ ದ್ಯೂತಕ್ಕೆ ಕರೆದಾಗ ಒಲ್ಲೆ ಅಂತ ಹೇಳೋದು ಕ್ಷತ್ರಿಯರ ಧರ್ಮ ಅಲ್ಲ. ಆಗ ಇವರು ಧರ್ಮವಂತರಲ್ಲ ಅಂತ ಹೇಳಿಬಿಟ್ಟು ಇವರ ವಿರುದ್ಧ ಯುದ್ಧವನ್ನು ಸಾರಬಹುದು. ತನ್ನ ಗೆಳೆಯರ ಜೊತೆ ಇವ್ರ ಮೇಲೆ ಯುದ್ಧಕ್ಕೆ ಹೋಗಿ ಇಂದ್ರಪ್ರಸ್ಥವನ್ನು ಯುದ್ಧದಲ್ಲಿ ಗೆಲ್ಲಬಹುದು. ಆಗ ಮತ್ತೆ ಇವರು ಏನು ಒಂದು ಆಸರೆ ಇಲ್ಲದ ಹಾಗೆ ಆಗ್ತಾರೆ ಅನ್ನೋ ಒಂದು ಯೋಚನೆ ದುರ್ಯೋಧನನಿಗೆ ಬಂದಿರುತ್ತೆ. ಅದೇ ರೀತಿ ಸಂದೇಶವನ್ನು ಅವನು ಧರ್ಮರಾಯನಿಗೆ ಕಳಿಸಿರ್ತಾನೆ. ಈ ವಿಚಾರ ಎಲ್ಲ ಪಾಂಡವರಿಗೂ ಅರ್ಥ ಆಗತ್ತೆ. ಆದರೆ ಧರ್ಮರಾಯ ಮಾತ್ರ ತನ್ನ ಧರ್ಮವನ್ನು ಬಿಟ್ಟುಕೊಡೋದಕ್ಕೆ ಒಪ್ಪೋದಿಲ್ಲ. ಹಾಗಾಗಿ ಅವನು ದ್ವಂದ್ವದಲ್ಲಿ ಸಿಲುಕೊಂಡ್ಬಿಟ್ಟಿರ್ತಾನೆ. ನನ್ನಿಂದಾಗೇ ಒಂದು ದೊಡ್ಡ ಯುದ್ಧ ಆಗತ್ತೆ ಅನ್ನೋದು ಅವನು ಗುರುಗಳ ಭವಿಷ್ಯವಾಣಿಯಿಂದ ತಿಳ್ಕೊಂಡಿರ್ತಾನೆ. ಹಾಗಾಗಿ ತಾನೇ ರಾಜ್ಯವನ್ನು ಬಿಟ್ಟುಕೊಟ್ಟು ಭೀಮನಿಗೆ ಪಟ್ಟವನ್ನು ಕಟ್ಟಬಹುದು ಅನ್ನೋ ಒಂದು ಯೋಚನೆಯನ್ನು ಕೂಡ ಮಾಡಿರ್ತಾನೆ. ಆದರೆ ಇದನ್ನು ಎಲ್ಲರೂ ವಿರೋಧಿಸ್ತಾರೆ. ಎಲ್ಲರೂ ಅಂದರೆ ಇಲ್ಲಿ ಪಂಚಪಾಂಡವರು, ದ್ರೌಪದಿ ಮತ್ತು ಕುಂತಿ ಎಲ್ಲರಿಗೂ ಅದು ಇಷ್ಟ ಆಗೋದಿಲ್ಲ. ಬೇಡ, ನಾವು ಹಸ್ತಿನಾವತಿಗೆ ಬರುವಾಗಲೇ ಎಲ್ಲರೂ ನಿರ್ಧಾರ ಮಾಡ್ಕೊಂಡು ಬಂದಿದ್ವಿ, ನಾವೆಲ್ಲರೂ ನಿನ್ನ ಮಾತನ್ನು ಕೇಳ್ತೀವಿ, ನೀನು ಹೇಗೆ ಹೇಳಿದ್ರೆ ಹಾಗೆ ಮಾಡ್ತೀವಿ ಅಂತ ಕೊನೆಗೆ ಇವನ ಮಾತಿಗೆ ಅವರೆಲ್ಲರೂ ಒಪ್ಕೊತಾರೆ. ಆದರೆ ದ್ರೌಪದಿಗೆ ಮಾತ್ರ ಅಸಹನೆ ಇದ್ದೇ ಇರುತ್ತೆ. ಹಸ್ತಿನಾವತಿಗೆ ಹೊರಡಬೇಕಾದ ಹಿಂದಿನ ದಿನ ಬರುತ್ತೆ. ಯುಧಿಷ್ಠಿರ ಒಬ್ಬನೇ ಇರ್ತಾನೆ. ದ್ರೌಪದಿ ಬರ್ತಾಳೆ. ಅವಳಿಗೆ ತುಂಬ ಕೋಪ ಬಂದಿರುತ್ತೆ. ಇವನ ಎದುರುಗಡೆನೆ ಕೂತ್ಕೊತಾಳೆ ಬಂದು. ಅವಳ ಸುತ್ತ ಒಂದು ಆತಂಕದ ತೊಡಕಿನ ಬಲೆ ಇದೆಯೇನೋ ಅನ್ನೋ ಹಾಗೆ ಅವಳು ಚಡಪಡಿಸ್ತಾ ಇರ್ತಾಳೆ. ಅದನ್ನು ಯುಧಿಷ್ಠಿರ ನೋಡ್ತಾನೆ, ಅರ್ಥ ಆಗತ್ತೆ ಅವನಿಗೆ. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದೀಯಾ ಅಂತ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಸಿಟ್ಟ? ಬರೀ ಸಿಟ್ಟಲ್ಲ, ನನಗೆ ಉಗ್ರ ಕೋಪ ಬಂದಿದೆ. ನಿನ್ನ ವಿಚಾರ ಏನೋ ಗೊತ್ತು ನನಗೆ. ಏನೇ ಆಗಲಿ ಯುದ್ಧವನ್ನು ತಪ್ಪಿಸ್ಬೇಕು ಅಂತ ನೀನು ಅಂದ್ಕೊಂಡಿದ್ಯಾ ಅಂದರೆ ನೀನು ದುರ್ಯೋಧನನ ಜೊತೆಗೆ ರಾಜದ್ಯೂತವನ್ನು ಆಡ್ತೀಯ, ಜೊತೆಗೆ ಸೋಲ್ತೀಯ ಕೂಡ.
ನಿನಗೆ ವಿಧೇಯರಾಗಿರ್ಬೇಕು ನಾವು ಅಂತ ವಚನ ಕೂಡ ಮಾಡಿಸಿದ್ಯಾ, ನಮ್ಮನ್ನು ಕಟ್ಟಿ ಹಾಕ್ಬಿಟ್ಟಿದ್ಯಾ. ನೀನು ಕುಟುಂಬಕ್ಕೆ ಹಿರಿಯ, ನಮ್ಮ ದೇಹ ಆತ್ಮ ಎಲ್ಲ ನಿನಗೆ ಒತ್ತೆಯಾಗಿಬಿಟ್ಟಿದೆ. ಆದರೆ ನಮ್ಮ ಬಗ್ಗೆ, ನಿನ್ನ ಮಕ್ಕಳ ಬಗ್ಗೆ, ಜೊತೆಗೆ ಈ ಇಂದ್ರಪ್ರಸ್ಥಕ್ಕೆ ನಮ್ಮ ಹಿಂದೆ ಬಂದ್ರಲ್ಲ ಜನ, ಅವರೆಲ್ಲ ಏನು ಭಾವಿಸ್ಕೊಂಡು ಬಂದಿದ್ರು, ಸ್ವರ್ಗನೇ ಬಂದಿದೆ ಭೂಮಿಗೆ ಅಂತ. ಅಂತಹ ಜನಕ್ಕೆ ಅವ್ರ ಮೇಲೆಲ್ಲ ನಿನಗೆ ದಯ ಇಲ್ವಾ, ಅವರನ್ನೆಲ್ಲ ಏನು ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಯುಧಿಷ್ಠಿರ ಹೇಳ್ತಾನೆ, ದೊಡ್ಡಪ್ಪ ಆಜ್ಞೆ ಮಾಡಿದರೆ ಅದನ್ನು ಒಪ್ಕೊಂಡಿದ್ದೀನಿ ನಾನು, ಅದಕ್ಕೆ ಅವಿಧೇಯ ನಾನು ಲಾರೆ ಅಂತ ಯುಧಿಷ್ಠಿರ ಹೇಳ್ತಾನೆ. ಆಗ ದ್ರೌಪದಿ ಕೇಳ್ತಾಳೆ, ಹಸ್ತಿನಾಪುರಕ್ಕೆ ಹೋಗ್ತೀನಿ, ಹೋಗಿ ಬರೋಣ ಅಂತ ಯಾಕೆ ಒಪ್ಕೊಂಡೆ ಅಂತ ಕೇಳಿದಾಗ ಯುಧಿಷ್ಠಿರ ಹೇಳ್ತಾನೆ, ನೋಡು, ನನಗೆ ತಮ್ಮಂದ್ರ ಮೇಲೆ ಎಷ್ಟು ಪ್ರೀತಿ, ನಮ್ಮ ಅಮ್ಮನ ಮೇಲೆ ಎಷ್ಟು ಭಕ್ತಿ, ನಿನ್ನ ಮೇಲೂ ಕೂಡ ಎಷ್ಟು ಪ್ರೇಮ, ಇದೆಲ್ಲವನ್ನೂ ನೀನು ಅರ್ತಿದೀಯ. ಹಾಗೆಯೇ ಧರ್ಮವನ್ನು ನಾನು ಎಷ್ಟು ಪ್ರೀತಿಸ್ತೀನಿ ಅಂತ ಕೂಡ ನಿನಗೆ ಗೊತ್ತಿದೆ ಅಲ್ವಾ? ಧರ್ಮದ ಕಟ್ಟಳೆಯಂತೆಯೇ ನಾನು ನಡಿಬೇಕು, ನನ್ನ ಧರ್ಮವನ್ನು ನಾನು ಕೈ ಬಿಡಬೇಕಾ, ನಿನಗದು ಒಪ್ಪಿಗೆನಾ? ಅಂದರೆ ಹಿರಿಯರು ಹೇಳಿ ಕಳಿಸ್ದೆ ನಾನು ಹೋಗದೆ ಇರೋದು ಧರ್ಮನ, ಜೊತೆಗೆ ತಮ್ಮನಾದವನು ದ್ಯೂತವನ್ನು ಆಡೋಣ ಬಾ ಅಂತ ಕರೆದಾಗ ಹೋಗದೆ ಇರೋದು ನನ್ನ ಧರ್ಮನ, ಅದು ಕ್ಷಾತ್ರ ಧರ್ಮ ಕೂಡ ಆಗೋದಿಲ್ವಲ್ಲ, ಈ ಧರ್ಮವನ್ನು ನಡೆಸೋಕ್ಕೋಸ್ಕರ ನಾನು ಬರ್ತೀನಿ ಅಂತ ಒಪ್ಪಿಕೊಂಡೆ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ತುಂಬ ದುಃಖ ಆಗುತ್ತೆ ಅವಳಿಗೆ. ದುಃಖ ಭಾರದಿಂದ ಅವಳು ಕುಸಿತಾಳೆ, ಕೆನ್ನೆ ಮೇಲೆ ಕಣ್ಣೀರಿನ ಜಲಪಾತವೇ ಹರಿಲಿಕ್ಕೆ ಶುರು ಆಗುತ್ತೆ. ಆಗ ನನ್ನನ್ನು ನಂಬು, ಅಳಬೇಡ ಅಂತ ಯುಧಿಷ್ಠಿರ ಹೇಳ್ತಾನೆ. ನಿನ್ನಲ್ಲಿ ನಂಬಿಕೆನಾ? ನಿನ್ನಲ್ಲಿ ನಂಗೆ ನಂಬಿಕೆನೇ ಇಲ್ಲ, ನಿನ್ನ ತಮ್ಮಂದ್ರ ಮೇಲೆ ಒಂದು ಸ್ವಲ್ಪನೂ ದಯೆ ಇಲ್ಲ ನಿನಗೆ. ತಮಗೇನೇ ಅನ್ನಿಸ್ಲಿ ಅವರೆಲ್ಲ ನಿನ್ನ ಮಾತನ್ನು ವಿರೋಧಿಸೋದಿಲ್ಲ ಅಂತ ಭಾಷೆ ಕೊಟ್ರಲ್ಲ, ಹಾಗೆ ನಿಮ್ಮಮ್ಮನ ಮೇಲೆ ದಯ ಇಲ್ವಾ, ನನ್ನ ಮೇಲಿಲ್ವಾ, ನಿನ್ನ ಮಗನ ಮೇಲೂ ಕೂಡ ಕರುಣೆ ಇಲ್ವಾ ನಿನಗೆ? ಆ ದುರ್ಯೋಧನ ಅನ್ನೋನು ಒಂದು ವಿಷಜಂತು ಅಂತ ನಿನಗೆ ಗೊತ್ತಿದೆ, ಶಕುನಿ ಮೋಸಗಾರ ಅಂತಲೂ ಗೊತ್ತಿದೆ, ಹಸ್ತಿನಾಪುರಕ್ಕೆ ನಮ್ಮನ್ನು ಕರೆದಿದ್ದಾರೆ, ಅದರ ಹಿಂದೆ ದುರುದ್ದೇಶ ಇದೆ ಅಂತ ಕೂಡ ನಿನಗೆ ಗೊತ್ತು, ಆದರೂ ಕೂಡ ಪ್ರಪಾತಕ್ಕೆ ಬೀಳಕ್ಕೆ ಹೊರಟಿದ್ಯಾ, ಅದು ನಮ್ಮೆಲ್ಲರನ್ನೂ ಕಟ್ಕೊಂಡು ಇದು ಸರಿನಾ ಅಂತ ದ್ರೌಪದಿ ಪ್ರಶ್ನೆ ಮಾಡ್ತಾಳೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಯಾಕೆ ಇಷ್ಟು ಚಿಂತೆ ಮಾಡ್ತಿದ್ಯಾ? ಅಮ್ಮನೂ ನಮ್ಮ ಜೊತೆಗೆ ಬರ್ತಾರೆ, ನನ್ನ ಸೋದರರು ಇರ್ತಾರೆ, ನೀನು ಇರ್ತೀಯ, ಆಚಾರ್ಯ ಧೌಮ್ಯರು ಕೂಡ ಇರ್ತಾರಲ್ಲ, ಏನಾಗುತ್ತೆ ನಮಗೆ, ಯಾಕೆ ಚಿಂತೆ ಮಾಡ್ತೀಯಾ ಅಂತ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಇಲ್ಲ, ಇವ್ರು ಯಾರಿದ್ರೂ ಕೃಷ್ಣ ಇದ್ದಾಗ ಆಗೋದಿಲ್ಲ, ಕೃಷ್ಣ ಇಲ್ಲಿ ಇರಬೇಕಾಗಿತ್ತು, ನೀನೀಗ ಹೋಗ್ತಾ ಇರೋದು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅಂತ ನನ್ನ ಮನಸ್ಸಿಗೆ ಬರ್ತಾ ಇದೆ, ಅದನ್ನು ಅವನು ತಪ್ಪಿಸ್ತಿದ್ದ, ಜೊತೆಗೆ ಅವನು ಹೊರಟಾಗ ಹೇಳಿದ್ದ, ನೆನಪು ಮಾಡ್ಕೊ ನೀನು, ದುರ್ಯೋಧನನ ಬಲೆಗೆ ಬೀಳಬೇಡ ಅಂತ ಅವನು ಆಗಲೇ ಹೇಳೋಗಿದ್ದ, ಅವನೊಬ್ಬ ವಿವೇಕಿ, ನೀನು ಇಂಥ ಬಲೆ ಒಳಗಡೆ ಬೀಳ್ತೀಯ ಅಂತ ಅವನಿಗೆ ಮೊದಲೇ ಗೊತ್ತಿತ್ತೇನೋ, ಅದಕ್ಕೆ ಅವನು ಆ ಥರ ಹೇಳಿ ಹೋದ ಅಂತೇಳಿ ಹೇಳ್ತಾಳೆ. ಯುಧಿಷ್ಠಿರನಿಗೆ ಸಂಕಟ ಶುರು ಆಗುತ್ತೆ. ಅವನಿಗೆ ಗೊತ್ತಿರುತ್ತೆ ತನ್ನ ಪ್ರೀತಿ ಪಾತ್ರರು ಎಲ್ರಿಗೂ ಚಿಂತೆ ಆಗಿದೆ, ಕುಟುಂಬದ ಚಿಂತೆ, ಇಂದ್ರಪ್ರಸ್ಥದ ಚಿಂತೆ, ಕೊನೆಗೆ ಧರ್ಮದ ಚಿಂತೆ ಕೂಡ ಇದೆ. ಈಗ ತಾನದೆಲ್ಲಕ್ಕೂ ಬಲಿ ಕೊಡೋಕ್ಕೆ ಹೋಗ್ತಾ ಇದ್ದೀನಾ ಅಂತ ಅನಿಸುತ್ತೆ. ಆಗ ಅಳ್ತಾನೆ ದ್ರೌಪದಿ ಹೇಳ್ತಾಳೆ, ಆಯ್ತಾಯಿತು, ನಿಂಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋ, ನಮ್ಮ ಬದುಕನ್ನೆಲ್ಲ ನಿನ್ನ ಕೈಗೆ ಕೊಟ್ಬಿಟ್ಟಿದ್ದೀವಿ, ನನ್ನ ಮಕ್ಕಳ ಭವಿಷ್ಯವನ್ನು ಕೂಡ ನಿನಗೆ ಕೊಟ್ಟಿದ್ದೀನಿ, ಕುಟುಂಬದ ಯಜಮಾನನಾಗಿ ನೀನು ನಿನ್ನ ಯಜಮಾನಿಕೆ ನಡೆಸು, ನಮ್ಮನ್ನು ನಾಶ ಮಾಡಿಬಿಡು ಅಂತ ಹೇಳ್ತಾಳೆ. ಈ ದ್ರೌಪದಿ ತುಂಬ ಸ್ವಾಭಿಮಾನಿ, ವಿವೇಕಿ. ಇಂಥವಳ ಮೇಲೆ ಯುಧಿಷ್ಠಿರನಿಗೆ ಅಪಾರವಾದ ಪ್ರೇಮ, ಮೆಚ್ಚುಗೆ ಎಲ್ಲ ಇರುತ್ತೆ. ಆದರೆ ಈ ಥರ ಅವಳು ಯಾಕೆ ಮಾತಾಡ್ತಾ ಇದ್ದಾಳೆ ಅಂತ ಅವನಿಗೆ ಅರ್ಥ ಆಗೋದಿಲ್ಲ. ಸಂದರ್ಭ ತುಂಬ ಅಸಹಾಯಕ ಆಗಿದೆಯಾ ಅನಿಸುತ್ತೆ. ಏನಿದ್ರೂ ಕೂಡ ಅವನಿಗೆ ಧರ್ಮ ತನ್ನನ್ನು ಹಸ್ತಿನಾವತಿಗೆ ಎಳೀತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ದುರ್ಯೋಧನ ಏನೇನು ಕೇಳ್ತಾನೋ ಎಲ್ಲವನ್ನು ಒಪ್ಪಿಸ್ಬಿಡೋದು, ಶಾಂತಿಯನ್ನು ಪಡ್ಕೊಳ್ಳೋದು ಅನ್ನೋ ಒಂದು ಯೋಚನೆ ಅವನಲ್ಲಿ ಇರುತ್ತೆ. ಮೋಸಗಾರ ಶಕುನಿ ಜೊತೆಗೆ ರಾಜದ್ಯೂತ ಆಡೋದು ಕೂಡ ಅವನಿಗಿಷ್ಟ ಇರೋದಿಲ್ಲ. ಆದರೆ ಪರಿಸ್ಥಿತಿ ಹೀಗೆ ಇದೆ, ಅವನು ಆಡಲೇಬೇಕಾಗತ್ತೆ. ಇನ್ನು ಹಸ್ತಿನಾಪುರಕ್ಕೆ ಹೋಗೋದು ಬೇಡ ಅಂತಲೂ ಅನ್ಬಹುದು. ಇದರಿಂದ ಯಥಾ ಪ್ರಕಾರ ಮತ್ತು ಯುದ್ಧದ ಅಪಾಯವನ್ನು ಎದುರಿಸಬೇಕಾಗತ್ತೆ. ಆದರೆ ತನ್ನ ತಮ್ಮಂದಿರು ಅದನ್ನೇ ಬಯಸ್ತಾ ಇದ್ದಾರೆ, ಯುದ್ಧ ಆದರೆ ಆಗಲಿ, ನಾವು ಸಿದ್ಧವಾಗಿದ್ದೀವಿ ಅಂತ ಅವರು ಹೇಳ್ತಿದ್ದಾರೆ. ಇನ್ನು ತನ್ನ ಈ ಧೋರಣೆಯಿಂದ ತಮ್ಮಂದಿರಿಗೆ, ತಂಗಿ ತಾಯಿಗೆ ಮತ್ತು ದ್ರೌಪದಿಗೂ ಕೂಡ ಸಂಕಟ ಇದೆ. ಏನು ಮಾಡೋದು? ಇದೇ ದ್ವಂದ್ವ ಅವನನ್ನು ಉದ್ದಕ್ಕೂ ಕಾಡ್ತಾ ಹೋಗುತ್ತೆ. ಮರುದಿನ ಆಗತ್ತೆ, ರಾಜ ಮೆರವಣಿಗೆ ಇಂದ್ರಪ್ರಸ್ಥದಿಂದ ಹೊರಡುತ್ತೆ. ಬ್ರಾಹ್ಮಣರು ಆಶೀರ್ವಾದಗಳನ್ನು ಮಾಡ್ತಾರೆ. ಯುಧಿಷ್ಠಿರನನ್ನು ಚಿಂತೆಗೆ ಒಳಗೆ ಮಾಡಿರೋ ಈ ವಿಚಾರಗಳು ಜನರಿಗೆ ಯಾವುದು ಗೊತ್ತಿರೋದಿಲ್ಲ. ಅವ್ರೇನು ಅಂದ್ಕೊಂಡಿರ್ತಾರೆ ಅಂದರೆ, ಇದೊಂದು ಗೆಳೆತನದ ಭೇಟಿ, ಇದು ಅಣ್ಣ ತಮ್ಮಂದಿರು ಒಬ್ಬರನ್ನೊಬ್ಬರು ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಪಂಚಪಾಂಡವರಿಗೂ ದುರ್ಯೋಧನನಿಗೂ ಮಧ್ಯೆ ಇರುವ ಬಾಂಧವ್ಯವನ್ನು ಬೆಸೀಲಿಕ್ಕೆ ಈ ಭೇಟಿ ನಡೀತಾ ಇದೆ ಅಂತ ಜನ ಎಲ್ಲ ತಿಳ್ಕೊಳ್ತಾರೆ. ಒಳ್ಳೆಯದಾಗಲಿ ಅಂತ ಎಲ್ಲರೂ ಹರಸಿ ಕಳಿಸ್ತಾರೆ. ಸರಿ, ಇವರೆಲ್ಲರೂ ಹಸ್ತಿನಾಪುರವನ್ನು ತಲುಪ್ತಾರೆ. ತಲುಪಿದ ನಂತರ ಪಿತಾಮಹ ಭೀಷ್ಮರಿಗೆ, ದೊಡ್ಡಪ್ಪ ಧೃತರಾಷ್ಟ್ರನಿಗೆ, ಅವನ ಹೆಂಡತಿ ಗಾಂಧಾರಿಗೆ, ದ್ರೋಣರಿಗೆ ಮತ್ತು ಕುಟುಂಬದ ಇತರರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾರೆ. ಈ ಜ್ಯೇಷ್ಠ ಒತ್ತಾಯ ಮಾಡ್ದ ಅಂತ ಹೇಳಿಬಿಟ್ಟು ಅವನ ಇತರ ತಮ್ಮಂದಿರು ಭೀಮ ಇವರುಗಳು ಹೋಗ್ಬಿಟ್ಟು ದುರ್ಯೋಧನ ಮತ್ತು ಕರ್ಣರನ್ನು ನೋಡ್ತಾರೆ. ಪಾಂಡವರ ಮೇಲೆ ಅವರು ಆದರದ ಹೊಳೆಯನ್ನೇ ಹರಿಸ್ತಾರೆ. ತಮಗಾಗಿ ಮಾಡಿದ್ದ ಏರ್ಪಾಟೆಲ್ಲವನ್ನು ಯುಧಿಷ್ಠಿರ ನೋಡ್ತಾನೆ. ಅವನಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಪ್ರತಿಯೊಂದು ತಮ್ಮನ್ನು ಬಲೆಗೆ ಬೀಳಿಸಲಿಕ್ಕೆ ಅಂತ ಮಾಡಿರ್ತಕ್ಕಂತಹ ಸಿದ್ಧತೆಗಳು ಅಂತ ಕೂಡ ಅವನಿಗೆ ಅನಿಸುತ್ತೆ.
ತನ್ನ ತಮ್ಮಂದಿರೆಲ್ಲ ಸರಪಳಿಯಲ್ಲಿ ಕಟ್ಟಿ ಹಾಕಿರೋ ಕ್ರೂರ ಮೃಗಗಳ ಹಾಗೆ ಅನ್ನಿಸ್ತಾ ಇರುತ್ತೆ. ನನ್ನ ತೀರ್ಮಾನ ಏನೇ ಇರಲಿ ಅವರು ಅದ್ರ ಬಗ್ಗೆ ಬುಸುಗುಟ್ಟುತ್ತಾ ಇದ್ದಾರೆ ಅಂತ ಕೂಡ ಅವನಿಗೆ ಅನ್ನಿಸ್ತಾ ಇರುತ್ತೆ. ಯುಧಿಷ್ಠಿರನ ಮನಸ್ಸು ಒಂದು ವಿಷಯದಲ್ಲಿ ನೆಟ್ಟುಬಿಟ್ಟಿರುತ್ತೆ. ಯುದ್ಧವನ್ನು ತಪ್ಪಿಸಬೇಕು ಅಂದರೆ ಇಂದ್ರಪ್ರಸ್ಥವನ್ನು ಬಿಟ್ಟುಕೊಡಬೇಕು. ಇಂದ್ರಪ್ರಸ್ಥದ ಬಂಧನ ಕಳಚಿತು ಅಂದರೆ ತಾವು ಕಾಡಿಗೆ ಹೋಗೋಕ್ಕೆ ಸ್ವತಂತ್ರರಾಗಿರ್ತಾರೆ, ಧರ್ಮದಲ್ಲಿ ಬಾಳಲಿಕ್ಕೆ ಸ್ವತಂತ್ರರಾಗಿರ್ತಾರೆ. ಹಾಗಾಗಿ ಅವನೇನಾದರೂ ಈ ರಾಜದ್ಯೂತದಲ್ಲಿ ಇಂದ್ರಪ್ರಸ್ಥವನ್ನು ಕೇಳಿದ್ರೆ ಕೊಟ್ಟುಬಿಟ್ಟು ಕೈ ತೊಳ್ಕೊಂಬಿಡೋದು ಅನ್ನೋ ಯೋಚನೆ ಕೂಡ ಧರ್ಮರಾಜನಿಗೆ ಬಂದಿರುತ್ತೆ. ಇನ್ನು ಇವರೆಲ್ಲರೂ ಆ ಭೀಷ್ಮರ ಒಂದು ಜಾಗಕ್ಕೆ ಬಂದಿರ್ತಾರೆ. ತೈಲದ ದೀಪಗಳು ನಾಲ್ಕು ಭೀಷ್ಮ ಮಲಗಿದ ಕೋಣೆಯಲ್ಲಿ ಮಂದವಾದ ಬೆಳಕನ್ನು ಚೆಲ್ತಾ ಇರುತ್ತೆ. ಈ ಭೀಷ್ಮ ತುಂಬ ಎತ್ತರದ ಕಾಯ, ಹಾಸಿಗೆಯಲ್ಲಿ ಮಲ್ಕೊಂಡಿರ್ತಾನೆ. ಒಬ್ಬ ಮಲ್ಲ ಅವನ ಕಾಲುಗಳನ್ನು ಎಣ್ಣೆಯಿಂದ ನೀವ್ತಾ ಇರ್ತಾನೆ. ಹಲವು ದಶಕಗಳಿಂದ ಆತ ಆರ್ಯಾವರ್ತದ ಕುರುರಾಜ್ಯದ ಶಕ್ತಿ ಸ್ತಂಭವಾಗಿರ್ತಾನೆ. ಈಗ ಅವನಿಗನ್ನಿಸ್ತಿರುತ್ತೆ, ಇನ್ನು ನನ್ನ ಕೈಲಿ ಆ ಪಾತ್ರ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಸ್ತಿನಾಪುರವನ್ನು ಬಿಗಿ ಮುಷ್ಟಿಯಲ್ಲಿ ಹಿಡ್ಕೊಂಡಿದೆಯಲ್ಲ, ಈ ಘಟನೆಗಳು ಮುಂದೇನಾಗುತ್ತೋ ಅನ್ನೋ ಒಂದು ಕಾತುರದಿಂದ ಮೆಲುಕು ಹಾಕ್ತಾ ಇರ್ತಾನೆ. ಕುರುಡು ರಾಜ ಧೃತರಾಷ್ಟ್ರನ ಹಿರಿಯ ಮಗ ದುರ್ಯೋಧನ ಪ್ರಾಣ ಕಳ್ಕೊಳ್ತೀನಿ ಅಂತ ಮೊಂಡಾಟ ಹೂಡ್ಬಿಟ್ಟು ತಂದೆಯನ್ನು ಒತ್ತಾಯ ಮಾಡಿ ಪಾಂಡವರನ್ನ ಕರೆಸಲಿಕ್ಕೆ ಅಂತ ಹೇಳಿಬಿಟ್ಟು ಒಪ್ಪಿಸಿರ್ತಾನೆ. ಪಾಂಡವರನ್ನು ರಾಜದ್ಯೂತ ಆಡಲಿಕ್ಕೆ ಆಹ್ವಾನಿಸೋಕ್ಕೂ ಒಪ್ಪಿಸಿರ್ತಾನೆ. ನಿಜಕ್ಕೂ ಕೂಡ ಅದೊಂದು ದೊಡ್ಡ ಸವಾಲಾಗಿರುತ್ತೆ. ಕ್ಷಾತ್ರಧರ್ಮಕ್ಕೆ ಬದ್ಧನಾದ ಯಾವುದೇ ಕ್ಷತ್ರಿಯ ಕೂಡ ಅದನ್ನು ಒಪ್ಪದೇ ಇರೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅದು ಗೌರವದ ಪ್ರಶ್ನೆ. ಒಪ್ಪಿಕೊಳ್ಳದೆ ಹೋದರೆ ಅದೇ ಒಂದು ಸಕಾರಣ ಆಗೋಗುತ್ತೆ ಯುದ್ಧವನ್ನು ಸಾರಲಿಕ್ಕೆ. ಹಾಗಾಗಿ ಈ ಭೀಷ್ಮ ಏನು ಮಾಡಿರ್ತಾನೆ, ಸಚಿವ ವಿದುರನ ಮೂಲಕ ಪ್ರಯತ್ನ ಮಾಡಿರ್ತಾನೆ. ಯುಧಿಷ್ಠಿರನಿಗೆ ಧೃತರಾಷ್ಟ್ರ ಈ ಸವಾಲನ್ನು ಕಳಿಸೋದನ್ನು ತಪ್ಪಿಸೋಕ್ಕೆ ಅಂತ ಪ್ರಯತ್ನ ಮಾಡಿರ್ತಾನೆ. ಆದರೆ ಆ ಧೃತರಾಷ್ಟ್ರ ತುಂಬ ದುರ್ಬಲನಾದವನು. ಕಣ್ಣಲ್ಲಿ ನೀರು ಹಾಕ್ಕೊಂಡು ತಾತನನ್ನು ಬೇಡ್ಕೊಂಡಿರ್ತಾನೆ, ಸವಾಲನ್ನು ತಳ್ಳಿ ಹಾಕಬೇಡಿ ಅಂತ. ತಳ್ಳಿ ಹಾಕಿದ್ರೆ ತನ್ನ ಮಗ ದುರ್ಯೋಧನ ಪ್ರಾಣ ಕಳ್ಕೊಳ್ತಾನೆ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಮಾಡಿ ಅನಂತರ ವಿದುರನನ್ನು ಅಲ್ಲಿಗೆ ಕಳಿಸಿದ್ದು ಆಗಿರುತ್ತೆ. ವಿದುರ ಹೋಗಿ ಆ ಒಂದು ಸಂದೇಶವನ್ನು ಮುಟ್ಟಿಸಿದ್ದು ಕೂಡ ಆಗಿರುತ್ತೆ. ಈಗ ಆ ಮೊಮ್ಮಕ್ಕಳು ದ್ಯೂತವನ್ನು ಆಡಲಿಕ್ಕೆ ಬಂದಿದ್ದು ಆಗಿದೆ. ತನ್ನ ಎದುರಿಗೆ ನಿಂತು ತನ್ನ ಆಶೀರ್ವಾದವನ್ನು ಕೇಳಲಿಕ್ಕೂ ಬಂದಿದ್ದಾಗಿದೆ. ತಾನು ಏನು ಹೇಳಬೇಕು ಅನ್ನೋ ಒಳತೋಟಿನಲ್ಲಿ ಅಜ್ಜ ಒದ್ದಾಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.